ಆ ರೇಷನಿನ ಮುದ್ಕೊಂಡು ಕತಿ ಹೇಳು ನಿನ್ ಗಂಡನ ಮುಂದೆ ಅಂದ್ರ ಓದೇದಿ ಬಿಡ್ತಾನ ತಾನ. ಇವತ್ತ ನಮ್ದಕ್ಕ ಗಂಡ ಬರ್ಲಿ, ಆ ಬುಡ್ಡಂದ ಕಾಲ್ ಕಟ್ ಮಾಡಿದ್ದ ಕತಿಗ ಹೇಳ್ತೇನೆ ನೋಡ್ರಿ. ಇನ್ನೊಂದ್ಸರಿ ನಮ್ದಕ್ಕ ಮೇಲೆ ಕೈ ಕಾಲ ಏನು ಎತ್ತಿರಬಾರ್ದು. ಅಥವಾ ಹೊತ್ತಾತ ನಡಿ, ಹಾಲಿಸ್ಕೊಂಡು ಹೋಗೋಣಂತ. ಬರ್ರಿಪ್ಪ, ನಮ್ದಕ್ಕ ಬಹಳ ಕೆಲಸ ಐತಿ ಮನ್ಯಾಗ, ಮತ್ತೆ ಹೋಗಿ ಸ್ವಲ್ಪ ಅಡಿಗೆಗೂ ಮಾಡ್ಬೇಕ. ಹ್ಞೂ ನಡಿ. ಹೋ ಹೋ ಹೋ, ಸರಿ ತಗ ಸರಿ. ಹೈ ಹೈ, ಯವ್ವ ಯವ್ವ ಯವ್ವ, ನಾವಲ್ಲೇ. ಯವ್ವ, ಎದಿ ನಸಗ್ಗಂತ ನೋಡು, ಎಂತ ಎಟ್ಟಿ ಆಕಳೈತಿ ಯವ್ವ ಇದು. ವಾ, ಗೋಣ ಹಾಕ್ತತಿ ಯವ್ವ, ಇದೇನ ಮೈ ಮೇಲೆ ಬರ್ತತಿ?
ರೇಣಿ.
ಏನ್ರಿ?
ಆಕಳ ಹಿಂಡ್ಕೊಂಡೇನೆ ಇಲ್ಲ?
ಒಲ್ಲೆಯಪ್ಪ, ನಾನು ನೀನ ಹಿಂಡು. ಮುಂಜಾನೆ ನೋಡಿದ್ರ ಎಂತ ಚಂದ ಸುಮ್ಮನೆ ಹಿಂಡೈತಿ, ಈಗ ಗೋಣ ಹಾಕ್ತೈತಪ್ಪ ಮಾರಾಯ.
ಮುಂಜಾನೆ ಸುಮ್ಮನೆ ಇತ್ತು, ಈಗ ಹಾಯಕ್ ಬರತತನ?
ಹ್ಞೂನ್ರಿ ಯವ್ವ, ಎರಡು ಬರೀ ತಪ್ಪಿಸ್ಕೊಂಡ್ ನಾನು. ಹೋಲಿಪ್ಪ ಯಪ್ಪ, ನಾನು ನೀವ ಬೇಕಂದ್ರೆ ಏನ್ರಿ, ಇಲ್ಲ ಸುಮ್ಮನೆ ಕರಕ್ ಕುಡಿಸ್ಬಿಡು ಮಾರಾಯ.
ಬ್ಯಾಡ ತಡಿ, ಒಂದಿಟ್ಟು ಮುಸ್ರಿ ಕಲಿಸಿಡನ. ಮುಸ್ರಿ ಆಸೆಕ ಒಟ್ಟು ಸುಮ್ಮನೆ ನಿಂದಿರ್ತೈತಿ. ಒಂದ್ ದಿವಸ ಹಿಂಡ್ಕೊಂಡ್ರಾತ.
ಏನಾರ ಮಾಡಪ್ಪ ಮಾರಾಯ, ನನಗ್ ಮಾತ್ರ ಹಿಂಡಕ್ ಆಗೋದಿಲ್ಲ ನೋಡು.
ಇನ್ನೊಂದ್ ಆಕಳ?
ಅದು ಭಾರಿ ಸಮಾಧಾನ ಐತ್ರಿ. ಆಕಳದ್ದು ಹಿಂಡಿದ್ನಿ ಬಾಳ, ಅದು ಹಾಲು ಮತ್ತೊಂದು 4 ಲೀಟರ್ ಅದು ನಮ್ಮವರು ಕೂಡಿಸಿ ಈಗ ಡೈರಿಗೆ ಹಾಕಿ ಕಳ್ಸೀನಿ. ಹಂಗಾರ ಇದೊಂದು ಆಕಳದ್ದು ಮನೆಗೆ ಇಟ್ಕೊಂಡ್ರಾತಂದ್ರ ವಾ, ಎಂತ ಪರಿ ಮೈ ಮೇಲೆ ಬಂತಪ್ಪ ಮಾರಾಯ.
ಹೊಲ್ದಾಕ್ ಬಿಡೋಗೋಲಿ, ಆ ಈ ಮುಸ್ರಿ ಕಲಿಸಿ ಇಡ್ತಂತಡಿ. ಅಂದ್ರ ಒಂದಿಟ್ಟು ನೋಡೋಣ ಹಿಂಡ್ತತೆ, ಏನ್ ಮಾಡ್ತೈತಿ.
ನೋಡ್ತಿ ಯಾಕಿನ ರೇಣಿ ಮಿಂಡ್ರಿನ? ಆ 4 ಲೀಟರ್ ಹಾಕ್ಯಾಳಂತ ಡೈರಿಗೆ. ಈ ಒಂದ್ ಆಕಳದ್ದು ಮನೆಗೆ ಇಟ್ಕೊಳಕಿ ಮಿಟಕ್ಲಾಡಿ ಮಾಡ್ತೇನೆ ತಡಿ ನಿನಗ. ಚಾ ಮಾಡಿ ನಿನ್ನ ಗಂಡಕ್ ಕೊಟ್ಟು ಆ ಕುಡುದು ಮುಸ್ರಿ ಕಲಿಸಿ ಹೊರಗ್ ಬರಕ್ ಬಿಡದ ನಾನ ಈ ಆಕಳ ಪೂರ್ತಿ ಹಿಂಡ್ಕೊಂಡ ಹೊಕ್ಕನಿ. ಅಜ್ಜ ಅಜ್ಜ, ಹಾ, ಓಸು ಹಾಲು ಡೈರಿಗೆ ಹಾಕಿದಿ, ಮನ್ಯಾಗ ನೋಡಿದ್ರ ಹಾಲಿಲ್ಲ. ಈಗ ನಾ ಓಸು ಹಾಲು ಹಿಂಡ್ಕೊಂಡು ಹೋದ್ನಿ ಅಂದ್ರೆ ನನ್ನಂಗ ನೀನು ಕರೆ ಚಾನ ಕುಡಿಬೇಕ ಬೆಳಗ್ ಹರೆ ಮಟಾನ. ಇವತ್ತೆಷ್ಟು ನನ್ನ ಹೊಟ್ಟೆ ಉರಿಸಿರಿ ನೀವೆಲ್ಲರೂ ಕೂಡಿ, ಅದಕ್ಕಿಂತ 10 ಪಟ್ಟು ನಿಮ್ ಹೊಟ್ಟೆ ಉರಿಸ್ತಾನೆ ನೋಡ್ಪ ಬಸವಣ್ಣ. ಲಕ್ಷ್ಮಕ್ಕಗ ನಾನು ಬಹಳ ಬೇಕಾದಕಿ. ಓಸು ಹಾಲು ನನಗ ಬರ್ಬೇಕ, ಹೇಳಿರ್ತೇನೆ ಕೇಳು. ಯವ್ವ, ಆಕಳ ಕೆಚ್ಚಲ ನೋಡಿದ್ರ ಎಷ್ಟು ದೊಡ್ಡದೈತಂದಿ. ಏನಿಲ್ಲಂದ್ರು ಒಂದ್ 5 ಲೀಟರ್ ಹಾಲರ ಸಿಕ್ಕ ಸಿಗ್ತಾವ. 5 ಲೀಟರ್ ಹಾಲಂದ್ರ 4 ಐದ್ಲೆ 20, 200 ರೂಪಾಯಿ ಹಾಲಕ್ಕವ ಮಾರಿದ್ರ. ಆತ್ ಬಿಡು, ಒಂದ್ 15 ದಿನದ ಸಂತಿ ತಗೊಂಡ ಆರಾಮ ಕುಂತ್ರಾತ. ಯಾಕ ಬಾ. ಅಯ್ಯಯ್ಯ, ಮಂದಿ ಮನುಷ್ಯರ ಕಂಡಿಯನ ಇಲ್ಲ. ಹಾ, ಹೆಂಗಸರು ಒಮ್ಮೆರ ಹಾಲು ಹಿಂಡಾರನ ಇಲ್ಲ, ಹಂಗ ಹಾಸ್ ಒಯ್ಕೊಂತ ಮುಂದೆ ಹೊಂಟತಿ. ಸತ್ನಿ ಯವ್ವ ಸತ್ನಿ, ಹೋತ ಯವ್ವ ನನ್ನ ನಡ ಹೋತ ಯವ್ವ. ಇದ್ರ ಬಾರ್ಲ ಬಡಿಲಿ. ರೇಣಿಗಾದ್ರ ಎಂತ ಚಂದ ಹಾಲು ಹಿಂಡೈತಿ, ನಾ ಹಿಂಡ್ಕೊಳಕತ್ರ ಇದಕ್ಕೇನಾತ ಮುಳಿಗೆ ಯವ್ವ. ಎಂತ ಪರಿ ಜಾಡ್ಸೋದಿತ್ತಲ್ಲ, ಕೈ ಮುರಿತ, ಕಾಲ್ ಮುರಿತ, ನಡ ಮುರಿತ ಯವ್ವ, ಬೆನ್ನು ಮುರಿತ, ಒಂದು ಗೊತ್ತಾಗಲ್ದಲ್ಲ ಯವ್ವ. ಎಕ್ರಾಸ ಹೊಡ್ಯಾಕ ಕುಂತತಿ. ಏನ ಸಪ್ಳಾತ?
ಪಾರಕ ನಿನಗೇನ್ ಬಂತ ದುರ್ಬುದ್ಧಿ? ಹಾಲು ಯಾಕ ಕದ್ದು ಹಿಂಡ್ಕೊಳಕ್ ಕುಂತಿದ್ದಿ? ಯವ್ವ ದುರ್ಬುದ್ಧಿ ಅಂತ ನಿಂದೈತ್ಲೆ ದುರ್ಬುದ್ಧಿ. ಯವ್ವ ನಂದಲ್ಲ. ಆ ಮಿಂಡ್ರಗಾಳಿ ಲಕ್ಷ್ಮಕ್ ಹೋದಾಗಿಂದ ಒಂದ್ ಹನಿ ಹಾಲು ಕೊಟ್ಟಿಲ್ಲ, ಹೊಟ್ಟಿಗೆ ಏನ್ ತಿಂತೀರಿ? ನಿನಗ ಹಾಲು ಯಾಕೆ ಕೊಡ್ಬೇಕ? ಆ ಆಕಳ ಲಕ್ಷ್ಮಕ್ಕಂದ ಚಾಕ್ರಿ ಮಾಡೋರು ನಾವ, ಹಿಂಡ್ಕೊಳ್ಳೋರು ನಾವ, ನಿನಗೆ ಯಾಕೆ ಕೊಡ್ಬೇಕ? ಅದಕ್ಕಲೆ ಹಡ್ಬಿಟ್ಟಿ ನೀ ಹಿಂಡಿ ಕೊಡೋದ ಬೇಡ ಅಂತೇಳಿ ನಾನು ಹಿಂಡ್ಕೊಳಕ್ ಬನ್ನಿ. ಅದಕ್ಕ ನಿಂದ ಹೊಲಸು ಗುಣನ ಕಲ್ಸಿ ನೋಡ ಆಕಳಕ್ಕ. ಆ ಒದಿ ಅಂತ ಹೇಳಿ ಅಂದ್ಲೆ ಪಾರವ ಬಂದ್ರ ಮುಚ್ಚ ಬಾಯಿ. ಅದು ನಿನ್ನಂಗ ಮನುಷ್ಯ ಅಲ್ಲ, ಗೋಪತಾಯಿ. ಎಲ್ಲಾರ್ಗಿ ಒಂದ ಇರ್ತತಿ. ಗೋಪತಾಯಿ ಅಂತ ಗೋಪತಾಯಿ ಹೊಡ್ಬಿಟ್ಟಿ ನೀ ಹಿಂಡಿದ್ರ ಸುಮ್ನೆ ಇರ್ತತಿ, ನಾ ಹಿಂಡಿದ್ರ ಏನಿದಕ್ಕ ಧಾಡಿ ಹಿಂಡಾಕ? ನೋಡ್ತದ ಅದು ಮಂದಿ ಮನುಷ್ಯರ ಹೆಂಗದಾರ ಅಂತ ಹೇಳಿ. ಪಜ್ಜ ಊರ್ ಪಜ್ಜ ತೋರ್ಸೇ ಬಿಟ್ರಿ ಬಿಡ್ಲೆ ನಿಮ್ ನಿಜವಾಗಿದ್ದ ಬಣ್ಣನ. ಆಕಿ ಹಗರ ಇಲ್ಲಿ ಬಿಡು ಲಕ್ಷ್ಮವ್ವ. ಬಡ ಬಡ ಆಕಳನ ನಿಮ್ ಮನ್ಯಾಗ ಕಟ್ಟಿ ಹೋದ್ಲು. ನೀವು ಹಿಂಡಿ ಡೈರಿಗೆ ಹಾಕಿ ಬೇಕಾದಂಗ ರೊಕ್ಕ ಗಂಟು ಮಾಡ್ಕೊಳಕತ್ರಿ. ಆ ಮೀನಾಕ್ಷಿ ಪಾತವ್ವ ಅವ್ರ ಮನಿ ತುಂಬಾ ಹಾಲು ಮೊಸರು ಶ್ರೀಖಂಡ ಪುರಿ ಎಲ್ಲ ತಿನ್ನಕತ್ರ. ಲಕ್ಷ್ಮವನು ಪೂನಾಕ್ ಹೋಗಿ ಆರಾಮ ಮಜಾ ಮಾಡಕತ್ಲ. ನನಗೇನೈತೆ ಯವ್ವ, ಒಣ ಒಣ ಟೊಣ ಟೊಣ. ಇದ್ರ ಕರೆ ಮಸಡಿದು ಆಕಳ, ಇದು ನಿಮ್ಮಂಗ ಐತಿ. ಬೇಬರ್ಚಿ ಮಸಡಿದು ಎಂತ ಬಟ ಒದಿತ ಯವ್ವ. ಸತ್ನಿಲೆ ರೇಣಿ ಸತ್ನಿ ಯವ್ವ, ಮರಿಯಬೇಡ ಯವ್ವ. ಹಾಲ್ ಬೇಡ ಮೊಸರು ಬೇಡ, ಈ ಆಕಳದ್ದು ಸುದ್ದಿನ ಬೇಡ ಯವ್ವ ನನಗ.
ಪರಕರ ಯಾಕ್ರಿ ಏನಾತ?
ಏನಿಲ್ರಿ, ಏನಿಲ್ ತಗೋರಿ.
ಗುಂಡಿ ಬಿದ್ದಿದ್ದು ಸಪ್ಪಳಾತ.
ಪಾರಕ ಕದ್ದು ಹಾಲು ಹಿಂಡ್ಕೊಳಕ್ ಹೋಗ್ಯಾಳ, ಅದಕ್ಕ ಯಾರ್ ಸರಿ ಪಾರಕ್ಕಗ ಜಾಡಿಸಿ ಒದಿತ ಆಕಳ.
ಹೌದನ್ರಿ ಪರಕ? ಹಾ ನಿಮ್ಮ ಬೆಟ್ಟಾತನ್ರಿ ಬಾಳ.
ಯಾಕಾಗೋದಾಗ್ ಬಿಡ್ರಿ.
ನನಗ್ ಒಂದ್ ಮಾತು ಹೇಳಿದ್ರ ನಾ ಹಿಂಡಿ ಕೊಡ್ತಿದ್ನಿ ನಿಮ್ಗ. ಇದೊಂದು ವಿಚಿತ್ರ ಆಕಳ್ರಿ, ಹೆಣ್ಮಕ್ಳಿಗೆ ಹಿಂಡಂಗಿಲ್ರಿ ಅದು. ಹಿಂಡಾಕ ಗಂಡ್ಮಕ್ಳ ಬೇಕ.
ಯಾಕಾಗೋದಾಗ್ ಬಿಡ್ರಿ ಹೋಲಿ. ಗಂಡ ಮಕ್ಕಳರ ಹಿಂಡ್ಕೊರಿ, ಹೆಣ್ಮಕ್ಳರ ಹಿಂಡ್ಕೊರಿ. ಇದ್ರ ಹಾಲು ಬೇಡ, ಈ ಆಕಳದ್ದು ಸವರಿನೂ ಬೇಡ.
ತಡೀರಿ ಪರಕರ, ಒಂದ್ ದಿವಸ ಹಾಲು ಹಿಂಡಿ ಕೊಡ್ತೇನಿ ಒಯ್ಯಂತ್ರಿ.
ವಲ್ರಿ ಅಣ್ಣಾರ, ಹಾಲು ಬೇಡ ಮೊಸರು ಬೇಡ, ಈ ಆಕಳ ಸುದ್ದಿನ ಬೇಡ್ರಿ ನನಗ. ಕದ್ದು ಹಾಲು ಹಿಂಡಾಕ್ ಬಂದಿದ್ಲು ಆಕಳ ಬರಬ್ಬರಿ ಒದಿತ್ ನೋಡಕಿನ್ನ.
ರೇಣಿ ನಗತಿಯಲ್ಲೇ ಪಾಪ, ಜೋರಿಗೆ ಒದ್ದಿರ್ಬೇಕು. ಅವ್ರ ಮಸಡಿ ನೋಡಿದ್ರ ಗುರ್ತಕತ್ ಪಾಪ.
ಹಂಗ ಆಗ್ಬೇಕಾಕಿಗೆ ಪಾರಿಗೆ.
ಲೇ ರೇಣಿ ಸುಮ್ಮನಿರ, ಪಾಪ ಹಂಗ ನಗಬಾರ್ದು ಇನ್ನೊಬ್ರು ನೋಡಿ.
ಅಯ್ಯ ಸುಮ್ಕುಂದ್ರಿ, ಹಾಕಿದೇನು ಕೊಡ್ತೈತ್ ನಿಮಗ?
ಅವರು ಹೆಂಗಾರ ಇರ್ವಲ್ರಾಕ, ನೀ ಮೊದ್ಲ ನೆಟ್ಟಿಗಿರೋದ್ ಕಲಿ. ಅಷ್ಟ್ ಹಾಲು ಇಟ್ಕೊಂಡು ಏನ್ ಮಾಡ್ತೀಯವನ್ನ? ಹಾ ಅವ್ರಿಗೊಂದ್ ಚರ್ಗಿ ಹಾಲು ಕೊಡ್ಬೇಕಿಲ್ಲ ಪಾಪ.
ಕೊಡ್ತಾನ ತಡಿ ಈಕಿಗೆ. ಬಂದಾಳ ಮಹಾರಾಣಿ, ಹಾಲು ಹಿಂಡಿ ಒಂದು ಚರಿಗೆ ಹಾಲು ಒಯ್ವಾ ಅಂತ ಕೊಡ್ತಾನೆ.
ಏನಾತ್ಲಿ ರೇಣಿ, ತಿನ್ನ ಬದಕ ಯಾರ ಹೊಟ್ಯಾಗೇನ ಬಂಗಾರ ಕತನ?
ಯಪ್ಪ ಮಾರಯ್ಯ, ನಾನ ಮನಿಗೆ ಒಂದು ಚರಿಗೆ ಹಾಲು ಇಟ್ಕೊಂಡಿಲ್ಲ ಲಕ್ಷ್ಮಕ್ಕರು. ಏನ ಒಂದು ಹೊತ್ತಿನ ಪೂರ್ತಿ ಮುಂಜಾನೆ ಡೈರಿಗೆ ಹಾಕೇನಿ, ಸಂಜೆ ಮುಂದಲ್ದು ಪಾತ ಹೊಸ ಮೀನಾಕ್ಷಿ ಹೊಸ ಕೊಟ್ಟೇನಿ. ನಮ್ಮ ಮನೆಗೆ ನಮ್ಮ ಆಕಳದ ಹಾಲ ರಗೋಡಕ್ಕವು.
ಆತ ಪರಕಗ ಒಂದ್ ಚರ್ಗಿ ಹಾಲು ಕೊಟ್ಟಿದ್ರಿ ಏನಕ್ಕಿತ್ ನಿನಗ?
ನನಗ ಆಚಾರ ಹೇಳೋದು ಬಿಡು, ಮತ್ತೆ ಮುಣಗಾಕತ್ತೆ. ಬಡ ಬಡ ಆಕಳ ಹಿಂಡ.
ಅಲ್ಲೇ ಮುಸ್ರಿ ಕಲ್ಸಿಟ್ಟೇನಿ, ತಂದ ಆಕಳಿಗೆ ಇಡ್ತೇನೆ ನಾನು. ತಗೊಂಬರೋ ಗುಂಡಿ ಹಾಲು ಹಿಂಡಾಕ.
ಆತ್ ತಗೊಂಬರಯ್ಯ, ತಗೊಂಬರ್ತೇನೆ.
ಪಾಪ ಪರಕಾರಿಗೆ ಬಹಳ ಪೆಟ್ಟಾತ ಏನ. ಹಾಲು ಹಿಂಡಿ ಕೊಡೋ ಅಂದ್ರೆ ನಾ ಕೊಡ್ತಿದ್ನಿ. ಈಕಿ ನನ್ನ ಹೆಂಡತಿ ಕೊಟ್ಟು ಬುದ್ಧಿ ಬೇಡ, ಎಲ್ಲರಿಗೆ ಕೊಟ್ಟಾಳ. ಆಕಿಗೊಂದ್ ಚರ್ಗಿ ಹಾಲು ಕೊಟ್ರ ಮುಗಿದು ಹೊಕ್ಕಿತ್ತ.
ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ, ಈ ಕತಿ ಬಹಳ ಚಂದ ಐತಿ. ಸ್ನೇಹಿತರೆ, ಮಂಗಳವಾರದಿಂದ ಡೈಲಿ ಎರಡು ವಿಡಿಯೋ ಹಾಕಾಕತ್ತೇನ್ರಿ. ಸೊ ಒಂದು ವಿಡಿಯೋನ 8ಕ್ಕೆ ಹಾಕ್ತೇನೆ, ಹಂಗ ಇನ್ನೊಂದು ವಿಡಿಯೋನ 8:15ರ ಮಟ್ಟ ಹಾಕ್ತೇನ್ರಿ. ಎರಡು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೋತೇನ್ರಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಹಂಗ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡುತ್ತಾ ಇದೀರಿ, ಕಮೆಂಟ್ ಕೂಡ ಮಾಡ್ತೀರಿ. ಪ್ಲೀಸ್ ಅವರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ದಯಮಾಡಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಹಾ, ನನ್ನ ಹೆಂಡತಿ ಅಂತರೂ ಹೋದ್ರ ಅತ್ತಾಗ ಬಂದ್ರ ಇತ್ತಾಗ. ಒಂದು ಮುಂಜಾನೆ ಕೆಲ್ಸಕ್ಕೆ ಹೋಗಿರ್ತೀನಿ, ಸಂಜೆ ಮುಂದೆ ಬರ್ತಾನಿ. ಮತ್ತ ಅದ ಈದ ಕೆಲಸ. ಒಂದಿಟ್ಟು ಗೆಳೆಯಾರ್ ಕೊಟ್ಟು ಏನಾರ ಹೋಗಿ ಮಾತಾಡಿದ್ನಿ ಅನ್ನಂಗಿಲ್ಲ ನೋಡು. ಯಾರು ಹೇಳಿದ್ರನ ಇದು ಮನಿ ಮಕ್ಕಳು ಸಂಸಾರ ಅವನವನ ಅತ್ತಾಗ ಯಾರಿಗ್ ಬೇಕಾಗಿತ್ತು?
ಯಾರಿಗ್ ಗೊತ್ತಾ ಮಾರಯ್ಯ, ಮದ್ವಿ ಮಾಡ್ಯಾರಲ್ಲ ನಿಮ್ಮಪ್ಪ ನಿಮ್ಮವ್ವ ನಮ್ಮಪ್ಪ ನಮ್ಮವ್ವ, ಅವ್ರನ್ನ ಹಿಡಿದು ಕೇಳ್ಬೇಕಿನ್ನ.
ಮದ್ವಿನ ಆಗೈತಿ, ಎಲ್ಲ ಮುಗ್ದ ತಗೋ. ಚರಿಗೆಲ್ಲೈತಿ ಹಾಲು ಹಿಂಡಾಕ.
ತರ್ತೇನ್ ತಡಿ.